ಕೇಂದ್ರ ಸರ್ಕಾರ ಜಾರಿಗೆ ತಂದಿರುವ ರಾಷ್ಟ್ರೀಯ ಶಿಕ್ಷಣ ನೀತಿ ಎರಡ್ ಸಾವಿರದ ಇಪ್ಪತ್ತನ್ನ ಹಿಂಪಡೆಯಲು ಹೊರಟಿರುವ ರಾಜ್ಯ ಸರ್ಕಾರದ ನಡೆಯನ್ನ ಖಂಡಿಸಿ ಅಖಿಲ ಭಾರತ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಪ್ರತಿಭಟನೆ ನಡೆಸಿತು. ರಾಷ್ಟ್ರೀಯ ಶಿಕ್ಷಣ ನೀತಿ ಎರಡ್ ಸಾವಿರದ ಇಪ್ಪತ್ತರ ರದ್ದತಿಯ ನಡೆಯನ್ನ ಖಂಡಿಸಿ ರಾಜ್ಯಾದ್ಯಂತ ಇಂದು ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಪ್ರತಿಭಟನೆ ನಡೆಸಿತು.
We want N E P. ಬೇಕೇ ಬೇಕು, ಬೇಕೇ ಬೇಕು. ಭಾರತ್ ಮಾತಾ ಕಿ. ಎನ್ಇಪಿ ರದ್ದುಗೊಳಿಸಿದ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಧಿಕ್ಕಾರ ಧಿಕ್ಕಾರ. ಎನ್ಇಪಿಯ ಸಾಧಕ ಬಾಧಕಗಳನ್ನು ಪರಾಮರ್ಶಿಸದೆ ರಾಜ್ಯ ಸರ್ಕಾರ ಬೇಕು, ಬೇಕೇ ಬೇಕು, ಎನ್ಇಪಿ ಬೇಕು. ಕೇವಲ ರಾಜಕೀಯ ಕಾರಣಕ್ಕೋಸ್ಕರ ಒಂದು ರಾಷ್ಟ್ರೀಯ ಶಿಕ್ಷಣ ನೀತಿಯನ್ನು ವಿರೋಧಿಸುತ್ತಿರುವ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಬೇಕು, ಎನ್ಇಪಿ ಬೇಕು, ಬೇಕೇ ಬೇಕು, ಎನ್ಇಪಿ ಬೇಕು. ಬೋಲ ಭಾರತ್ ಮಾತಾ ಕಿ. ಬೋಲ ಭಾರತ್ ಬೇಕು, ಬೇಕೇ ಬೇಕು, ಎನ್ಇಪಿ ಬೇಕು.
ಬೋಲೋ ಭಾರತ್ ಮಾತಾ ಕಿ. ಬೋಲೋ ಭಾರತ್ ಮಾತಾ. We want N E P. We want N E P. ವಿದ್ಯಾರ್ಥಿ ವಿರೋಧಿ ರಾಜ್ಯ ಸರ್ಕಾರ. We want ಬೇಕೇ ಬೇಕು, ಬೇಕೇ ಬೇಕು. ವಿದ್ಯಾರ್ಥಿ want We want ವಿಧಾನಸೌಧದ ಗದ್ದುಗೆದಾರರೇ,
ಕಣ್ಣು ಬಿಡಿ.
ವಿಧಾನಸೌಧದ ಗದ್ದು ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಧಿಕ್ಕಾರ ಧಿಕ್ಕಾರ. ಬೇಕೇ ಬೇಕು, ಬೇಕು, ಬೇಕೇ ಬೇಕು. ವಿದ್ಯಾರ್ಥಿ ಪರಿಷತ್ ಗುಡುಗಿದರೆ ವಿಧಾನಸೌಧ ನಡುಗುವುದು. ವಿದ್ಯಾರ್ಥಿ ಪರಿಷತ್ ಗುಡುಗಿದರೆ ವಿಧಾನಸೌಧ ನಡುಗುವುದು. ಬೇಕೇ ಬೇಕು.
ಬೋಲ ಭಾರತ್ ಮಾತಾ ಕಿ. ರಾಷ್ಟ್ರೀಯ ಶಿಕ್ಷಣ ನೀತಿಯನ್ನು ವಿರೋಧಿಸುತ್ತಿರುವ ರಾಜ್ಯ ಸರ್ಕಾರ, ವಿದ್ಯಾರ್ಥಿ ವಿರೋಧಿ ರಾಜ್ಯ ಸರ್ಕಾರಕ್ಕೆ.
shivamogga ವತಿಯಿಂದ ರಾಜ್ಯ ಸರ್ಕಾರ ತರಾತುರಿಯಲ್ಲಿ ಎನ್ ಇ ಪಿಯನ್ನು ರದ್ದುಗೊಳಿಸಿ ಎಸ್ ಸಿ ಪಿಯನ್ನು ಜಾರಿಗೊಳ್ ಜಾರಿ ಮಾಡಲಿಕ್ಕೆ ಎಸ್ ಸಿ ಪಿ ಕಮಿಟಿಯ ಮಧ್ಯಂತರ ವರದಿಯನ್ನು ಅನುಸರಿಸಿ ಕ್ರಮಗಳನ್ನು ಕೈಗೊಂಡಿದೆ. ಅಂದರೆ ಎನ್ ಇ ಪಿಯನ್ನು ರದ್ದು ಮಾಡ್ತಕ್ಕಂಥ ಕ್ರಮವನ್ನು ಕೈಗೊಂಡಿದೆ. ಅದನ್ನು ವಿರೋಧಿಸಿ ಇವತ್ತು shivamogga ದಲ್ಲಿ ನಾವು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ. ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ರಾಜ್ಯಾದ್ಯಂತ ಹೋರಾಟಕ್ಕೆ ಕರೆ ಕೊಟ್ಟಿದೆ. ಕಾರಣ ಏನು ಅಂತಂದರೆ, ಒಂದು ಸಮಗ್ರ ರಾಷ್ಟ್ರೀಯ ಶಿಕ್ಷಣ ನೀತಿಯನ್ನು ಈಗಾಗಲೇ ದೇಶದಲ್ಲಿ ಎರಡು ಬಾರಿ ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ ಎಂಬತ್ತಾರರಲ್ಲಿ ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ರಾಷ್ಟ್ರೀಯ ಶಿಕ್ಷಣ ನೀತಿ ಬಂದಿದೆ. ಅದರ ಫಲವಾಗಿ ಇವತ್ತು ಶಿಕ್ಷಣ ಕ್ಷೇತ್ರದಲ್ಲಿ ಭಾರತ ಅತ್ಯಂತ ಮುಂಚೂಣಿಯಲ್ಲಿದೆ. ಇನ್ನು ಮುಂದಕ್ಕೆ ಇಪ್ಪತ್ತರಿಂದ ಮೂವತ್ತು ವರ್ಷಗಳಲ್ಲಿ ಈ ದೇಶದ ಶಿಕ್ಷಣ ವ್ಯವಸ್ಥೆ ಯಾವ ರೀತಿ ಇರಬೇಕು ಅನ್ನತಕ್ಕಂಥ ಪರಿಕಲ್ಪನೆಯನ್ನು ಇಟ್ಕೊಂಡು ಎನ್ ಇ ಪಿಯನ್ನು ಜಾರಿಗೊಳಿಸಿರುವಂಥದ್ದು. ಆದರೆ ಎನ್ ಇ ಪಿಯನ್ನು ಜಾರಿಗೊಳಿಸಿ ಕೇವಲ ಮೂರು ವರ್ಷ ಕೂಡ ಆಗಿಲ್ಲ. ಯಾವುದೇ ಒಂದು ಪಾಲಿಸಿ ತನ್ನ ಒಂದು ಇದನ್ನು ಔಟ್ಪುಟನ್ನು ಕೊಡಬೇಕು ಅಂತಂದರೆ ಹತ್ತರಿಂದ ಹದಿನೈದು ವರ್ಷ ಸಮಯಾವಕಾಶ ಬೇಕಾಗುತ್ತೆ. ಮತ್ತು ಅದಕ್ಕೆ ಇಂಪ್ಲಿಮೆಂಟೇಷನ್ಗೆ ಸಾಕಷ್ಟು ಅವಕಾಶಗಳನ್ನು ರಾಜ್ಯ ಸರ್ಕಾರ ಒದಗಿಸ್ಕೊಡ್ಬೇಕಾಗುತ್ತೆ. ಎನ್ ಇ ಪಿಯ ಶಿಕ್ಷಣ ನೀತಿಯಲ್ಲಿ ಯಾವುದೇ ಗೊಂದಲಗಳಿಲ್ಲ. ಆದರೆ ಅದರ ಇಂಪ್ಲಿಮೆಂಟೇಷನಲ್ಲಿ ಆಗಿರತಕ್ಕಂಥ ಎರರನ್ನು ಮತ್ತು ಕೆಲವೊಂದು ಯು ಎಸ್ ಎಮ್ ಎಸ್ ಪೋರ್ಟಲ್ನಲ್ಲಿ ಇರ್ತಕ್ಕಂಥ ಎರರ್ನ ಎನ್ ಇ ಪಿಯ ತಲೆಗೆ ಕಟ್ಟಿ ಒಂದು ಸಮಗ್ರ ರಾಷ್ಟ್ರೀಯ ಶಿಕ್ಷಣ ನೀತಿಯನ್ನು ಕೇವಲ ರಾಜಕೀಯ ಕಾರಣಕ್ಕೋಸ್ಕರ ನಾವು ಪ್ರಣಾಳಿಕೆಯಲ್ಲಿ ಹೇಳಿದ್ವಿ, ಅದಕ್ಕೋಸ್ಕರ ಅದನ್ನು ರದ್ದು ಮಾಡ್ತಿದ್ದೀವಿ ಅಂತ ಹೇಳ್ತಿದ್ದಾರೆ. ಆದರೆ ರಾಜ್ಯ ಸರ್ಕಾರ ಎನ್ ಇ ಪಿಯ ಸಾಧಕ ಬಾಧಕ ಕುರಿತಾಗಿ ಚರ್ಚೆ ಮಾಡಿದ್ಯಾ? ಎನ್ ಇ ಪಿ ಸಾಧಕ ಬಾಧಕ ಕುರಿತಾಗಿ ತಜ್ಞರಿಂದ ವರದಿಯನ್ನು ತೆಗೆದುಕೊಂಡಿದೆಯಾ? ತೆಗೆದುಕೊಂಡಿಲ್ಲ. ಹೋಗ್ಲಿ, ಎಸ್ ಸಿ ಪಿ ಅವರು ಕಂಪ್ಲೀಟ್ ವರದಿ ಕೊಟ್ಟಿದ್ದಾರಾ? ಕೊಟ್ಟಿಲ್ಲ. ತರಾತುರಿಯಲ್ಲಿ ಎಸ್ ಸಿ ಪಿ ಅವರಿಂದ ಮಧ್ಯಂತರ ವರದಿ ಅಂತ ಹೇಳಿದ್ದಾರೆ. ಮಧ್ಯಂತರ ವರದಿ ಏನು ಕೊಟ್ಟಿದ್ದಾರೆ ಅಂತ ರಾಜ್ಯದ ಪೋಷಕರಿಗೆ, ಮಾಧ್ಯಮದವರಿಗೆ, ವಿದ್ಯಾರ್ಥಿಗಳಿಗೆ, ವಿದ್ಯಾರ್ಥಿ ಸಂಘಟನೆಗಳಿಗೆ ಹೇಳಿದಾರಾ? ಏನಿದೆ ಮಧ್ಯಂತರ ವರದಿ ಅಂತ ಹೇಳಿಲ್ಲ. ಇವ್ರಿಗೆ ಬೇಕಾಗಿರೋ ರೀತಿ ಶಿಕ್ಷಣ ನೀತಿಯನ್ನು ಫಾರ್ಮುಲೇಟ್ ಮಾಡೋದಾದ್ರೆ ಈ ಇದಕ್ಕೆ ಎನ್ ಇ ಪಿ ಅಥವಾ ಇಡೀ ದೇಶದಲ್ಲಿ ಅನ್ವಯವಾಗಿರ್ತಕ್ಕಂಥ ಸಂಸತ್ತಲ್ಲಿ ಪಾಸ್ ಆಗಿರೋಂಥ ಎನ್ ಇ ಪಿಗೆ ಬೆಲೆನೇ ಇಲ್ಲವಾಗಿದ್ರೆ, ಅಥವಾ ಎಸ್ ಸಿ ಪಿ ಕಮಿಟಿಯಲ್ಲಿ ಇದುವರೆಗೂ ಯಾರ್ಯಾರೆಲ್ಲ ಇದ್ದಾರೆ ಅನ್ನೋದಾದ್ರೂ ಇಡೀ ರಾಜ್ಯದ ಜನತೆಗೆ ಗೊತ್ತಿದೆಯಾ? ಎಸ್ ಸಿ ಪಿಯ ಉದ್ದೇಶಗಳು ಏನು ಏನಾದರೂ ಸ್ಪಷ್ಟ ಮಾಡಿದಾರಾ? ಅಥವಾ ಇವತ್ತೇನು ಯು ಜಿ ಸಿ ಇದೆ, ಯು ಜಿ ಸಿ ಮತ್ತು ಎ I C T ಸಿಯಿಂದ ಎಲ್ಲ ವಿಶ್ವವಿದ್ಯಾಲಯಗಳಿಗೆ ಗ್ರಾಂಟ್ ಬರಬೇಕು ಅಂದರೆ ಎನ್ ಇ ಪಿಯ ಕುರಿತಾಗಿದ್ದರೆ ಮಾತ್ರ ಗ್ರಾಂಟ್ ಬರೋದು ಅಂತ ಇದೆ. ಅದು ಪಿ ಎಂ ಉಷಾ ಸ್ಕೀಮ್ ಆಗಿರ್ಬೋದು, ಯು ಜಿ ಸಿ ಅನುದಾನ ಆಗಿರ್ಬೋದು. ಈಗಾಗಲೇ ಮೊನ್ನೆ ಕರ್ನಾಟಕದ ವಿಶ್ವವಿದ್ಯಾಲಯಗಳಿಗೆ ಯು ಜಿ ಸಿಯಿಂದ ನೂರು ಕೋಟಿಗಿಂತ ಹೆಚ್ಚು ಅನುದಾನ ಘೋಷಣೆ ಆಗಿದೆ. ಇದೆಲ್ಲ ಎಲ್ಲ ಯೂನಿವರ್ಸಿಟಿಗಳು ಕೂಡ ನಾವು ಎನ್ ಇ ಪಿ ಕುರಿತ ಎನ್ ಇ ಪಿ ಅಂಶಗಳನ್ನ ಜಾರಿಗೊಳಿಸ್ತೀವಿ ಅಂತ ಬರ್ಕೊಟ್ಟ ಮೇಲೆ ಅದು ಘೋಷಣೆ ಆಗಿರೋದು. ಇವ್ರು ಇದ್ದಕ್ಕಿದ್ದಂಗೆ ಎಸ್ ಸಿ ಪಿ ತಂದರೆ ನಮ್ಮ ವಿಶ್ವವಿದ್ಯಾಲಯಗಳಿಗೆ ಅನುದಾನ ಕೋತ ಆದರೆ ಇಡೀ ನಾಡಿನ ವಿದ್ಯಾರ್ಥಿ ಸಮುದಾಯಕ್ಕೆ ಆಗುವಂಥ ಲಾಸ್ ಅಲ್ವಾ ಇದನ್ನು? ಹಾಗಾಗಿ ವಿದ್ಯಾರ್ಥಿ ಪರಿಷತ್ತು ಇವತ್ತು ರಾಜ್ಯ ಸರ್ಕಾರಕ್ಕೆ ಮನವಿಯನ್ನು ಮಾಡ್ತಾ ಇದೆ. ಇಡೀ ದೇಶದ ಸಮಗ್ರ ಶಿಕ್ಷಣ ವ್ಯವಸ್ಥೆಯನ್ನು ಗ್ರೂಪ್ ಇಟ್ಕೊಂಡು ಈ ಸಾಕಷ್ಟು ಏನು ಸೊಲ್ಯೂ ಸೊಲ್ಯೂಷನ್ಗಳನ್ನು, ಸಾಕಷ್ಟು ಸಜೆಷನ್ಗಳನ್ನು ತಗೊಂಡು ಎನ್ ಇ ಪಿನ ಜಾರಿಗೊಳಿಸಿರುವಂಥದ್ದು. ನೀವು ಏಕಾಏಕಿ ರದ್ದು ಮಾಡುವಂಥದ್ದು ಸರಿಯಲ್ಲ. ಅದು ಒಂದು ವೇಳೆ ಎನ್ ಇ ಪಿಲಿ ಏನಾದರೂ ಲೋಪದೋಷಗಳಿದ್ದರೆ, ಅದ್ರ ಇಂಪ್ಲಿಮೆಂಟಲ್ಲಿ ಎರರ್ಸ್ ಇದ್ದರೆ ಅದನ್ನು ಕೂಲಂಕುಷವಾಗಿ ಪರಿಶೀಲಿಸಿ ಪರಿಶೀಲಿಸಿ ಎಲ್ಲ ವಿದ್ಯಾರ್ಥಿಗಳಿಗೆ ನ್ಯಾಯ ದೊರಕುವಂತೆ ನೀವು ಶಿಕ್ಷಣ ನೀತಿಯನ್ನು ಜಾರಿಗೊಳಿಸಬೇಕೇ ವಿನಃ ನಿಮ್ಮ ರಾಜಕೀಯ ಕಾರಣಕ್ಕೋಸ್ಕರ ಇದನ್ನು ಜ ಮಾಡುವಂಥದ್ದು ಅಕ್ಷಮ್ಯ ಅಪರಾಧ ಆಗುತ್ತೆ. ಹಾಗಾಗಿ ವಿದ್ಯಾರ್ಥಿ ಪರಿಷತ್ತು ಇದನ್ನು ಇವತ್ತು ನಾವು ಸಾಂಕೇತಿಕವಾಗಿ ಪ್ರತಿಭಟನೆ ಮಾಡೋದ್ರ ಮುಖಾಂತರ ನಾವು ಇದನ್ನು ಇದನ್ನು ಇವತ್ತು ಖಂಡಿಸ್ತಾ ಇದ್ದೀವಿ. ಒಂದು ವೇಳೆ ರಾಜ್ಯ ಸರ್ಕಾರ ಇದ್ರ ಈ ಈ ನಿರ್ಧಾರದಿಂದ ಹಿಂದೆ ಸರಿದೇ ಹೋದರೆ, ಎನ್ ಇ ಪಿ ಅಂಶಗಳನ್ನು ಎಸ್ ಸಿ ಪಿಲಿ ಅಳವಡಿಸ್ಕೊಳ್ಳದೆ ಹೋದರೆ, ವಿಧಾನಸೌಧಕ್ಕೆ ಮುತ್ತಿಗೆಯನ್ನು ಹಾಕೋದ್ರ ಮುಖಾಂತರ ಈ ರಾಷ್ಟ್ರೀಯ ಶಿಕ್ಷಣ ನೀತಿಯನ್ನು ಉಳಿಸ್ಕೊಳ್ಳೋದು ವಿದ್ಯಾರ್ಥಿ ಪರಿಷತ್ತಿಗೆ ಗೊತ್ತಿದೆ. ಮತ್ತು ನಾಡಿನ ವಿದ್ಯಾರ್ಥಿಗಳ ಹಿತವನ್ನು ಮತ್ತು ಈ ಪೋಷಕರ ಹಿತವನ್ನು, ಒಟ್ಟಾರೆಯಾಗಿ ದೇಶದ ಶಿಕ್ಷಣದ ಹಿತವನ್ನು ಕಾಯ್ತಕ್ಕಂಥವೆಲ್ಲ ನಾವು ಒತ್ಕೊಳ್ತೀವಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಹಾಗಾಗಿ ರಾಜ್ಯ ಸರ್ಕಾರ ತಕ್ಷಣ ಈ ನಿರ್ಧಾರದಿಂದ ಹಿಂದೆ ಸರಿಬೇಕು ಅಂತೇಳಿ ನಾವು.